ಸಿಎಂ ಹಾಗೆ ಮಾಜಿ ಸಿಎಂ ನಡುವೆ ಶುರುವಾಗಿದೆ ಪುತ್ರರ ವಾರ್. 2016ರಲ್ಲಾದಂಥ ರಾಕೇಶ್ ಸಾವಿನ ವಿಚಾರವನ್ನ kumaraswamy ಅವರು ಈಗ ನೆನಪಿಸಿದ್ದಾರೆ. ನೋಡಿ, ಈಗ ಪುತ್ರರ ವಾರ್ ಶುರುವಾಗ್ಬಿಟ್ಟಿದೆ kumaraswamy ಮತ್ತು ಸಿದ್ದರಾಮಯ್ಯ ಅವರ ನಡುವೆ. 2016ರಲ್ಲಿ ಅವರ ಪುತ್ರ ರಾಕೇಶ್ ಸಾವನ್ನಪ್ಪಿದ್ರು. ಇವರ ಮಗ ವಿದೇಶಕ್ಕೆ ಯಾವ ಕಾರ್ಯಕ್ರಮಕ್ಕೆ ಹೋಗಿದ್ರು ಅಂತ HDK ಪ್ರಶ್ನೆ ಮಾಡಿದ್ದಾರೆ. ಅಲ್ಲಿ ನಡೆದಂಥ ಘಟನೆ ಬಗ್ಗೆ ತನಿಖೆ ಯಾಕೆ ಆಗಲಿಲ್ಲ, ಯಾಕೆ ಮಾಡಿಸ್ಲಿಲ್ಲ ತನಿಖೆನ? ನಿಮ್ಮ ಸರ್ಕಾರ ಇತ್ತು, ನೀವೇ ಸಿಎಂ ಇದ್ರಿ, ಯಾಕೆ ಮುಚ್ಚಿಟ್ರು, ಪರ್ಮಿಷನ್ ಕೊಟ್ಟು ಇವರೇ ಕಳಿಸಿದ್ರಾ ಅಂಥೇಳಿ ಪ್ರಶ್ನೆನ ಮಾಡಿದ್ದಾರೆ. ಇನ್ನು ರಾಕೇಶ್ ವಿಚಾರ ತೆಗೆದ ವಿಚಾರಕ್ಕೆ kumaraswamy ಅವರಿಗೆ ಸಿದ್ದರಾಮಯ್ಯ ಟಾಂಗ್ ಕೊಟ್ಟಿದ್ದಾರೆ. ನನ್ನ ಮಗ ರಾಕೇಶ್ ಸತ್ತು ಹೋಗಿ 8 ವರ್ಷ ಕಳೆದು ಹೋಗಿದೆ, ಅದನ್ನ ಇನ್ಯಾವುದಕ್ಕೂ ಲಿಂಕ್ ಮಾಡುವುದು, ತಾಳೆ ಹಾಕೋದು, ಅದಕ್ಕೂ ಇದಕ್ಕೂ ಇದು ಮೂರ್ಖತನದ ಪರಮಾವಧಿ. ಅವ್ರ ಮಗ ರೇಪ್ ಮಾಡಿ ಓಡಿ ಹೋಗಿರೋದು, ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂಥೇಳಿ ಸಿದ್ದರಾಮಯ್ಯನವರು ಖಾರವಾಗಿ ತಿರುಗೇಟು ಕೊಟ್ಟಿದ್ದಾರೆ.
ಇವರ ಮಗ ವಿದೇಶಕ್ಕೆ ಹೋದ್ನಲ್ಲ, ಪಾಪ ವಿದೇಶಕ್ಕೆ ಹೋಗಿ ಆ ದುರ್ಘಟನೆ ನಡೀತಲ್ಲ, ಯಾವ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದು ಅವತ್ತು ಇವ್ರು ಪರ್ಮಿಷನ್ ತಗೊಂಡೋಗಿದ್ರ? ಹಾಗಿದ್ರೆ ಇವ್ರ ಮಗನ ಜೊತೆ ಯಾರ್ಯಾರು ಹೋಗಿದ್ರು, ಎಷ್ಟು ಜನ ಇದ್ದರು, ಅಲ್ಲಿ ನಡೆದಂಥ ಘಟನೆಗಳೇನು ಅಂತಕ್ಕಂಥಕ್ಕೊಂದು ತನಿಖೆ ಯಾಕೆ ಮಾಡಲಿಲ್ಲ? ಯಾತಕ್ಕೆ ಮಾಡಲಿಲ್ಲ? ಅದನ್ನು ಯಾಕೆ ಮುಚ್ಚಿಟ್ರು? ಅದಕ್ಕೆ ಇವರೇ ಕಳಿಸಿದ್ರ ಅವ್ರನ್ನ? ಹಾಗಿದ್ರೆ ಪರ್ಮಿಷನ್ ಕೊಟ್ಟು. ಇಲ್ಲಿ ಬೆಳೆದಂಥ ಮಕ್ಕಳು ಪ್ರತಿ ಕುಟುಂಬದಲ್ಲಿ ಪ್ರತಿಯೊಂದು ಅವ್ರ ತಂದೆ ತಾಯಿಗಳು ಕೇಳಿ ಮಾಡ್ತಾರೆ.
ರಾಕೇಶ್ ಸಿದ್ದರಾಮಯ್ಯ ಅವರು ಸತ್ತು 8 ವರ್ಷ ಆಯಿತು. ಈಗ ವಿಚಾರನ ಪ್ರಸ್ತಾಪ ಮಾಡೋದಿದೆಯಲ್ಲ, ಅದು ಮೂರ್ಖತನ, ರಾಜಕೀಯಕ್ಕೋಸ್ಕರ ಮಾಡ್ತಕ್ಕಂಥದ್ದು. ಅವರು 2016ರಲ್ಲಿ ಸತ್ತೋದ. ಎಷ್ಟನೇ ಇಸ್ವಿ ಈಗ? ಅದಕ್ಕೂ ಇದಕ್ಕೂ ಸಂಬಂಧ ಏನು?